Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ. ಇವತ್ತು ನಮ್ಮ ಗಾರ್ಡನ್ನಲ್ಲಿ ಇರುವ ನೆಲದಲ್ಲಿ ಹಾಕಿರುವ ಗುಲಾಬಿ ಗಿಡಗಳು ಮತ್ತು ಪಾಟ್ನಲ್ಲಿ ಇರುವ ಗುಲಾಬಿ ಗಿಡಗಳಲ್ಲಿ ಚಿಗುರು ಮತ್ತು ಮೊಗ್ಗುಗಳಿಂದ ಕೂಡಿರಲು ಇದೊಂದು ಗೊಬ್ಬರ 1 ಸ್ಪೂನ್ ಹಾಕಿದರೆ ಸಾಕು. ಅದು ಏನೆಂದು ನೋಡೋಣ ಬನ್ನಿ. 2 ಸ್ಪೂನ್ ಹೊಂಗೆ ಹಿಂಡಿ, 2 ಸ್ಪೂನ್ ಬೇವಿನ ಹಿಂಡಿ, ಕಡಲೆ ಬೀಜದ ಪೌಡರ್ 2 ಸ್ಪೂನ್, 10 table spoon waste tea powder, banana peel powder 2 spoon, 1 table ಸ್ಪೂನಷ್ಟು ಎಗ್ ಶೆಲ್ ಪೌಡರ್ ಮತ್ತು ಎಪ್ಸಮ್ ಸಾಲ್ಟ್ 2 ಸ್ಪೂನ್. ಇಷ್ಟನ್ನು ಮಿಕ್ಸ್ ಮಾಡಿ ಚಿಕ್ಕ ಗಿಡಗಳಿಂದ ಹಿಡಿದು ದೊಡ್ಡ ಗುಲಾಬಿ ಗಿಡಗಳಿಗೆ 1 ಸ್ಪೂನ್ ಹಾಕಿದರೆ ಸಾಕು. ಗಿಡದಲ್ಲಿ ಚಿಗುರು ಮತ್ತು ಮೊಗ್ಗುಗಳಿಂದ ಕೂಡಿರುತ್ತದೆ. ಕಂಟಿನ್ಯೂಸ್ ಆಗಿ ಮಳೆ ಬರುತ್ತಿರುವುದರಿಂದ ಲಿಕ್ವಿಡ್ ಕೊಡಲು ಆಗುವುದಿಲ್ಲ. ಅದಕ್ಕೆ ಈ ರೀತಿ ಗೊಬ್ಬರ ತಯಾರು ಮಾಡಿ ಕೊಡುವುದರಿಂದ ಗುಲಾಬಿ ಗಿಡಗಳ ಸ್ಟ್ರೆಸ್ ಕಡಿಮೆಯಾಗಿ ಗಿಡಗಳು ತುಂಬ ಚೆನ್ನಾಗಿ ಚಿಗುರು ಹೂ ಬರಲು ಸಾಧ್ಯವಾಗುತ್ತದೆ. ನಾವು ಗೊಬ್ಬರ ಕೊಡುವಾಗ ಬುಡದ ಮಣ್ಣನ್ನು ಲೂಸ್ ಮಾಡಿ 1 ಸ್ಪೂನ್ ಹಾಕುತ್ತಿದ್ದೇನೆ. ಗಿಡಗಳು ಸಹ ಚೆನ್ನಾಗಿ ಚಿಗುರುಗಳಿಂದ ಮತ್ತು ಚಿಕ್ಕ ಗಿಡದಲ್ಲಿ ಮೊಗ್ಗುಗಳಿಂದ ಹೂ ತುಂಬಿದೆ. ಗಿಡಗಳು ಸಹ 100% ರಿಸಲ್ಟ್ ನೀಡುತ್ತದೆ. ಗುಲಾಬಿ ಗಿಡಗಳಿಗೆ ಇದು ಒಂದು ರೀತಿ ಒಳ್ಳೆ ಗೊಬ್ಬರ. ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಎಲ್ಲ ದೊರೆಯುವುದರಿಂದ ಗಿಡಗಳು ಸಹ ಚೆನ್ನಾಗಿ ಬೆಳೆದು ಹೂ ಬಿಡಲು ಸಾಧ್ಯವಾಗುತ್ತದೆ. ನಾವು ಹೇಗೆ ಆರೈಕೆ ಮಾಡುತ್ತೇವೋ ಅದೇ ಫಲ ನಮಗೂ ಸಿಗುತ್ತದೆ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ.
ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು?